Okay, hello friends, welcome to my channel SR APOORVA VLOG. So ನಾವು ಹಿಂದೆ ತರಗತಿಯಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ಪಂಥಗಳನ್ನು ನೋಡಿದ್ವಿ. ವರ್ತನಾ ಪಂಥ ಮತ್ತು ಗೆಸ್ಟಾಲ್ಟ್ ಪಂಥ, ಅದರ ಪ್ರತಿಪಾದನೆಗಳೇನೇನಾಗಿದ್ವು, ಅದರ ಕೊಡುಗೆಗಳೇನಾಗಿದ್ವು ಅಂತ ನೋಡಿದ್ವಿ. ಸೊ ಈ ಕ್ಲಾಸಲ್ಲಿ ಬಂದ್ಬಿಟ್ಟು ನಾವು ಇವತ್ತು ಮನೋವಿಶ್ಲೇಷಣಾ ಪಂಥ. ಓಕೆ, ಈ ಕ್ಲಾಸಲ್ಲಿ ಬಂದ್ಬಿಟ್ಟು ನಾವು ಮನೋವಿಶ್ಲೇಷಣಾ ಪಂಥ ಮತ್ತು ಯಾರೆಲ್ಲ ಲೈವಲ್ಲಿ ಕನೆಕ್ಟ್ ಆಗ್ತಾ ಇದ್ದೀರೋ, ಸೊ ಪ್ಲೀಸ್ ಎಲ್ಲರೂ ಲೈವ್ಗೆ ಲೈಕ್ ಮಾಡಿ, ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಓಕೆ, ನಾವು ಹಿಂದೆ ಕ್ಲಾಸಲ್ಲಿ ಎರಡು ಪಂಥಗಳ ಬಗ್ಗೆ ನೋಡಿದ್ವಿ, ವರ್ತನಾ ಪಂಥ ಮತ್ತು ಗೆಸ್ಟಾಲ್ಟ್ ಪಂಥ ಅಂತ. ಸೊ ಈ ಕ್ಲಾಸಲ್ಲಿ ನಾವು ಮನೋವಿಶ್ಲೇಷಣಾ ಪಂಥ ಮತ್ತು ಮಾನವತಾ ಪಂಥ. ಈಗ ಆಲ್ರೆಡಿ ನೀವು ನನ್ನ ಥಂಬ್ನೇಲ್ನಲ್ಲಿ ನೋಡ್ತಾ ಇರ್ತೀರಾ ಯಾವ್ಯಾವ ಪಂಥಗಳು ಹಾಕಿದ್ದೀನಿ ಅಂತ. ನಾನು ಬಂದ್ಬಿಟ್ಟು ವಾಮದೇವಪ್ಪ ಸರ್ ಅವ್ರದ್ದು ಪುಸ್ತಕದಲ್ಲಿ ಏನೇನು ವಿವರಣೆಯನ್ನು ಕೊಟ್ಟಿದ್ದಾರೆ ಅಂತ ಓದ್ತಾ ಹೋಗ್ತೀನಿ, ನೀವು ಕೇಳ್ತಾ ಹೋಗಿ, ಓಕೆನಾ? ಓಕೆ, ನೋಡಿ, ಮನೋವಿಶ್ಲೇಷಣಾ ಪಂಥ ಸಿಗ್ಮಂಡ್ ಫ್ರಾಯ್ಡ್ ಈ ಪಂಥದ ಒಂದು ಪ್ರತಿಪಾದಕರು ಅಂತಲೇ ಹೇಳ್ಬೋದು. ವಿಯೆನ್ನಾದ ಶಾರೀರಿಕ ತಜ್ಞರಾದ ಸಿಗ್ಮಂಡ್ ಫ್ರಾಯ್ಡ್ ಅವರು ಮನೋವಿಶ್ಲೇಷಣಾ ಪಂಥವನ್ನು ಸ್ಥಾಪಿಸಿದರು. ಮನೋವಿಶ್ಲೇಷಣಾ ಪಂಥದ ಸ್ಥಾಪಕ ಇವರು. 1856ರಿಂದ 1939 ಅಂತ ಇದೆ. ಈ ಪಂಥದವರು ಮಾನವನ ವರ್ತನೆಯನ್ನು ವಿಶ್ಲೇಷಿಸುವಲ್ಲಿ ಸಂರಚನಾ ಪಂಥ, ಕಾರ್ಯಾತ್ಮಕ ಪಂಥ, ವರ್ತನಾ ಪಂಥ ಮತ್ತು ಗೆಸ್ಟಾಲ್ಟ್ ಪಂಥಗಳಿಗೆ ವಿರುದ್ಧವಾದ ಅಭಿಪ್ರಾಯವನ್ನು ಮಂಡಿಸಿರುತ್ತಾರೆ. ಈ ಪಂಥದ ಪಿತಾಮಹರಾದಂತಹ ಫ್ರಾಯ್ಡ್ರವರು ಮನೋವಿಜ್ಞಾನದ ಈ ಕ್ಷೇತ್ರಕ್ಕೆ ಒಂದು ಹೊಸ ಆಯಾಮವನ್ನು ನೀಡಿದರು. ಮಾನವನ ಸಂಪೂರ್ಣ ವರ್ತನೆಯನ್ನು ವಿಶ್ಲೇಷಿಸುವಲ್ಲಿ ಪ್ರಜ್ಞಾವಸ್ಥೆ, ಪೂರ್ವ ಪ್ರಜ್ಞಾವಸ್ಥೆ ಮತ್ತು ಸುಪ್ತ ಪ್ರಜ್ಞಾವಸ್ಥೆಗಳ ಪಾತ್ರವನ್ನು ಸೂಚಿಸಿರುತ್ತಾರೆ ಅವರು ಸಿಗ್ಮಂಡ್ ಫ್ರಾಯ್ಡ್ ಅವರು. ಪ್ರಜ್ಞಾವಸ್ಥೆ, ಸುಪ್ತ ಪ್ರಜ್ಞಾವಸ್ಥೆ ಮತ್ತು ಪೂರ್ವ ಪ್ರಜ್ಞಾವಸ್ಥೆ. ಸೊ ಈ ಮೂರರ ಬಗ್ಗೆ ನಮಗೆ ತಿಳುವಳಿಕೆಯನ್ನು, ಅಂದರೆ ಈ ಪಾತ್ರವನ್ನು ಹೇಳ್ಕೊಟ್ಟವರೇ ಸಿಗ್ಮಂಡ್ ಫ್ರಾಯ್ಡ್ ಅವರು ಅಲ್ವಾ? ವ್ಯಕ್ತಿ ಬರೀ ಪ್ರಜ್ಞಾವಸ್ಥೆಯಲ್ಲಿ ಮಾತ್ರ ನೋಡಿದರೆ ಅವನ ವರ್ತನೆಗಳು ತಿಳಿಯೋದಿಲ್ಲ. ಸೊ ಮಾನವನಲ್ಲಿ ಮೂರು ವಿಧದ ಪ್ರಜ್ಞಾವಸ್ಥೆಗಳಿವೆ, ಇದೆಲ್ಲವನ್ನ ಅಧ್ಯಯನ ಮಾಡಿದಾಗ ಮಾತ್ರ ತನ್ನ ಒಂದು ನಿಜವಾದ ವರ್ತನೆಗಳು ನಾವು ಕಂಡುಹಿಡಿಬೋದು ಅಂತ ಹೇಳ್ಕೊಟ್ರು ಅಲ್ವಾ? ಫ್ರಾಯ್ಡ್ರವರ ಪ್ರಕಾರ ನಾವು ಏನು ಮಾಡುತ್ತೇವೆ ಮತ್ತು ಆಲೋಚಿಸುತ್ತೇವೆ ಎಂಬುದು ನಮ್ಮ ಮೂಲ ಅಗತ್ಯತೆಗಳು ಅಥವಾ ಪ್ರಚೋದನೆಗಳಿಂದ ಉಗಮವಾಗುತ್ತದೆ. ಇವರ ಪ್ರಕಾರ ಪ್ರಚೋದನೆಗಳು ನಮ್ಮ ಮನಸ್ಸಿನ ಅಜಾಗೃತ ಮಟ್ಟದಲ್ಲಿ ಅಡಗಿರುತ್ತವೆ. ವ್ಯಕ್ತಿಯ ವಯಸ್ಸಿನ ಸಾರಿ, ವ್ಯಕ್ತಿಯ ಮನಸ್ಸಿನ ಅಜಾಗೃತ ಮಟ್ಟದಲ್ಲಿರುವ ಪ್ರಚೋದನೆಗಳು ವ್ಯಕ್ತಿಯ ವರ್ತನೆ ಅಥವಾ ಆಲೋಚನೆಗಳ ಮೂಲಕ ಅಭಿವ್ಯಕ್ತಗೊಳ್ಳಲು ಪ್ರಯತ್ನಿಸುತ್ತವೆ. ವರ್ತನೆಗಳನ್ನು ನಿರ್ದೇಶಿಸುವಲ್ಲಿ ಲೈಂಗಿಕ ಅಂಶಗಳ ಬಗ್ಗೆ ಹೆಚ್ಚಿನ ಒತ್ತು ನೀಡುತ್ತಾರೆ. ಅಜಾಗೃತ ಮಟ್ಟದ ಅರಿವನ್ನು ಪಡೆಯುವ ಮೂಲಕ ವ್ಯಕ್ತಿಯ ವರ್ತನಾ ಸಮಸ್ಯೆಗಳಿಗೆ ಕಾರಣಗಳನ್ನು ವಿಶ್ಲೇಷಿಸಿ ಅವುಗಳನ್ನು ಪರಿಹರಿಸುವುದು ಅಜಾಗೃತ ವ್ಯವಸ್ಥೆಯಲ್ಲಿರುವ ವಿಷಯವನ್ನು ಹೊರಸೆಳೆಯಲು ಮುಕ್ತ ಸಾಹಚರ್ಯ ವಿಧಾನ ಮತ್ತು ಸ್ವಪ್ನ ವಿಶ್ಲೇಷಣೆ ಕ್ರಮಗಳನ್ನು ಸೂಚಿಸಿರುತ್ತಾರೆ. ಸೊ ಯಾರೆಲ್ಲ ಲೈವಲ್ಲಿದ್ದೀರಾ, ಸೊ ಪ್ಲೀಸ್ ಲೈವ್ಗೆ ಲೈಕ್ ಕೊಡಿ. ಹಾಂ, ವ್ಯಕ್ತಿತ್ವದ ಬೆಳವಣಿಗೆಯನ್ನು ನಿರ್ಧರಿಸುವಲ್ಲಿ ಮನೋಲೈಂಗಿಕ ವಿಕಾಸದ ಪರಿಕಲ್ಪನೆಯನ್ನು ಸೂಚಿಸಿರುತ್ತಾರೆ. ವ್ಯಕ್ತಿತ್ವದ ಚರಾತ್ಮಕ ವ್ಯವಸ್ಥೆಯಲ್ಲಿ ಈದ್, ಅಹಂ ಮತ್ತು ಅತ್ಯಹಂ ಎಂಬ ವಿಧಗಳಿದ್ದು, ಅತ್ಯಹಂ ಪ್ರಜ್ಞಾಸ್ಥಿತಿಯಲ್ಲಿ ಚಟುವಟಿಕೆಗಳನ್ನು ಒಳಗೊಳ್ಳುತ್ತದೆ. ಈದ್ ಸೂಪ್ತ ಪ್ರಜ್ಞೆಯ ಚಟುವಟಿಕೆಗಳೊಂದಿಗೆ ಸಂಬಂಧವನ್ನು ಪಡೆದುಕೊಂಡಿರುತ್ತದೆ. ಮನೋವಿಶ್ಲೇಷಣಾ ಪಂಥದ ನಂತರದ ಬೆಳವಣಿಗೆಯಲ್ಲಿ ಹಲವಾರು ಮನೋವಿಜ್ಞಾನಿಗಳ ಕೊಡುಗೆಯನ್ನು ಕಾಣುತ್ತೇವೆ. ಕೆಲವರು ಫ್ರಾಯ್ಡ್ರವರ ಅಭಿಪ್ರಾಯಗಳನ್ನು ಪ್ರತಿಪಾದಿಸಿದರೆ, ಮತ್ತೆ ಕೆಲವರು ತಮ್ಮದೇ ಆದ ಅಭಿಪ್ರಾಯಗಳನ್ನು ಮನೋವಿಶ್ಲೇಷಣಾ ಸಿದ್ಧಾಂತದ ಬಗ್ಗೆ ಪ್ರತಿಪಾದಿಸುತ್ತಾರೆ. ಇವುಗಳಲ್ಲಿ ಆಲ್ಫ್ರೆಡ್ ಅಡ್ಲರ್ ಪ್ರಾರಂಭಿಸಿದ ವೈಯಕ್ತಿಕ ಮನೋವಿಜ್ಞಾನ ಮತ್ತು ಕಾರ್ಲ್ ಯುಂಗ್ ರವರು ಪ್ರಾರಂಭಿಸಿದ ವಿಶ್ಲೇಷಣಾತ್ಮಕ ಮನೋವಿಜ್ಞಾನ ಶಾಖೆಗಳು ಪ್ರಮುಖವಾದವು. ಆಲ್ಫ್ರೆಡ್ ಅಡ್ಲರ್ ಅವರು 1870ರಿಂದ 1937 ಮತ್ತು ಕಾರ್ಲ್ ಯುಂಗ್ ಅವರು 1875 1961. ಇವರು ಮನೋವಿಜ್ಞಾನದ ಶಾಖೆಗಳು ಪ್ರಮುಖವಾಗಿವೆ. ಇವರು ತಮ್ಮ ವಾದಗಳಲ್ಲಿ ಫ್ರಾಯ್ಡ್ರವರ ಅತಿಯಾಗಿ ಒತ್ತು ಕೊಟ್ಟಂತಹ ಲೈಂಗಿಕ ಪ್ರಚೋದನೆಯನ್ನು ಅಲ್ಲಗಳೆದು, ಅದರ ಬದಲಾಗಿ ವ್ಯಕ್ತಿಯು ಚಟುವಟಿಕೆಗಳಿಗೆ ಸಾಮಾನ್ಯ ಪ್ರಚೋದನೆಗಳು ಕಾರಣವಾಗುತ್ತವೆ ಎಂಬ ಅಭಿಪ್ರಾಯ ಕೊಡುತ್ತಾರೆ. ಅಡ್ಲರ್ ಅವರು ವ್ಯಕ್ತಿಯ ವೈಯಕ್ತಿಕತೆಗೆ ಅಥವಾ ಸಾಧಿಸುವ ಪ್ರಚೋದನೆಗೆ ಹೆಚ್ಚಿನ ಮಹತ್ವ ನೀಡುತ್ತಾರೆ. ಆದರೆ ಯಾಂಗ್ರವರು ಲೈಂಗಿಕ ಪ್ರಚೋದನೆಗೆ ಬದಲಾಗಿ ಹೆಚ್ಚು ಅರ್ಥಪೂರ್ಣವಾದ ಲಿಬಿಡೋ ಅಥವಾ ಜೈವಿಕ ಪ್ರಚೋದನೆಗಳಿಗೆ ಮಹತ್ವ ನೀಡುತ್ತಾರೆ.
ಮನೋವಿಶ್ಲೇಷಣಾ ಪಂಥ ನಂತರ ನವ ಫ್ರಾಯ್ಡೆನ್ನರ ಅಧ್ಯಯನಗಳೊಂದಿಗೆ ಮುಂದುವರೆಯಿತು. Erich Fromm, Erik Erikson, Karen Horney, Sullivan ಮುಂತಾದವರ ಸಂಶೋಧನೆಗಳು ಸಾಂಪ್ರದಾಯಿಕ ಮನೋವಿಶ್ಲೇಷಣಾ ಸಿದ್ಧಾಂತದಲ್ಲಿ ಹಲವಾರು ಮಾರ್ಪಾಡುಗಳನ್ನು ಮಾಡಿರುವುದನ್ನು ಕಾಣಬಹುದಾಗಿದೆ. ಇವರು ವ್ಯಕ್ತಿತ್ವದ ವಿಕಾಸದಲ್ಲಿ ಲೈಂಗಿಕತೆಯ ಪಾತ್ರವನ್ನು ಕಡೆಗಣಿಸಿ ಸಮಾಜದ ಪಾತ್ರಕ್ಕೆ ಒತ್ತು ಕೊಟ್ಟಿರುವುದನ್ನು ಕಾಣುತ್ತೇವೆ. ಶಿಕ್ಷಣ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಗಳು. ಮನೋವಿಶ್ಲೇಷಣಾ ಪಂಥ ಶಿಕ್ಷಣ ಕ್ಷೇತ್ರಕ್ಕೆ ಯಾವ್ಯಾವ ಕೊಡುಗೆಗಳನ್ನು ನೀಡಿತು ಅಂತ. ವ್ಯಕ್ತಿಯ ವರ್ತನೆಯ ಸಮಸ್ಯೆಗಳನ್ನು ಅಧ್ಯಯನ ಮಾಡಲು ಮನೋವಿಶ್ಲೇಷಣಾ ವಿಧಾನವನ್ನು ನೀಡಿದೆ. ಮಾನಸಿಕ ಕಾಯಿಲೆಗಳು ಮತ್ತು ಅಪಸಮಾಯೋಜಿತ ವರ್ತನೆಗಳಿಗೆ ಸೂಕ್ತ ಚಿಕಿತ್ಸೆ ನೀಡಲು ಉತ್ತಮ ಚಿಕಿತ್ಸಾ ವಿಧಾನವನ್ನು ಸೂಚಿಸಿದೆ. ಉತ್ತಮ ಶಿಕ್ಷಣದ ಪ್ರಾಮುಖ್ಯತೆಯನ್ನು ತಿಳಿಸುವುದರ ಜೊತೆಗೆ ಬಾಲ್ಯಾವಸ್ಥೆಯಲ್ಲಿ ಉತ್ತಮ ಹಾಗೂ ಆರೋಗ್ಯಕರ ವಾತಾವರಣವನ್ನು ನಿರ್ಮಾಣ ಮಾಡಬೇಕೆಂದು ಸೂಚಿಸುತ್ತದೆ. ಈ ಪಂಥವು ವ್ಯಕ್ತಿಯ ಜೀವನದಲ್ಲಿ ಲೈಂಗಿಕತೆಯ ಪಾತ್ರಕ್ಕೆ ಮಹತ್ವ ನೀಡಿರುವುದರಿಂದ ಮಕ್ಕಳಿಗೆ ಲೈಂಗಿಕ ಶಿಕ್ಷಣ ನೀಡುವುದರ ಅಗತ್ಯತೆಯನ್ನು ಪ್ರತಿಪಾದಿಸುತ್ತದೆ. ಮಕ್ಕಳಲ್ಲಿ ಅಡಗಿರುವ ಭಾವನೆಗಳು ಅಥವಾ ದಮನಕ್ಕೊಳಗಾಗಿರುವ ಭಾವನೆಗಳನ್ನು ವ್ಯಕ್ತಪಡಿಸಲು ಸೂಕ್ತ ಸಹಪಠ್ಯ ಚಟುವಟಿಕೆಗಳು ಮತ್ತು ಉತ್ತಮ ಹವ್ಯಾಸಗಳನ್ನು ಬೆಳೆಸುವಂತಹ ಚಟುವಟಿಕೆಗಳನ್ನು ಶಾಲಾ ಕಾರ್ಯಕ್ರಮಗಳಲ್ಲಿ ಹಮ್ಮಿಕೊಳ್ಳಬೇಕಾಗುತ್ತದೆ. ಇನ್ನು ಮಾನವತಾ ಪಂಥ. ಮಾನವತಾ ಪಂಥ ನೋಡ್ರಿ, ಅಬ್ರಹಂ ಮಾಸ್ಲೋ. ಈ ಪಂಥದ ಪ್ರಮುಖ ಪ್ರತಿಪಾದಕರುಗಳೆಂದರೆ ಕಾರ್ಲ್ ರಾಜರ್ಸ್, ಅಬ್ರಹಂ ಮಾಸ್ಲೋ ಮುಂತಾದವರು. ಈ ಪಂಥದ ಪ್ರಕಾರ ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನದೇ ಆದ ಚಟುವಟಿಕೆಗಳನ್ನು ಆಯ್ದುಕೊಳ್ಳಲು ಮತ್ತು ನಿರ್ವಹಿಸಲು ಸ್ವಾತಂತ್ರ್ಯವಿದೆ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಚಟುವಟಿಕೆಗಳಿಗೆ ತಾನೇ ಕಾರಣನಾಗುತ್ತಾನೆ. ಅವನು ಇದಕ್ಕಾಗಿ ತನ್ನ ಪರಿಸರವನ್ನಾಗಲಿ, ತಂದೆ ತಾಯಿಯನ್ನರನ್ನಾಗಲಿ ಅಥವಾ ಸಮಾಜದಲ್ಲಿರುವವರನ್ನಾಗಲಿ ದೂಷಿಸುವಂತಿಲ್ಲ. ಈ ಪಂಥ ಮಾನವನಲ್ಲಿ ಪ್ರಾಣಿಗಳಿಗಿಂತ ಬೇರ್ಪಡಿಸುವಂತಹ ಮಾನವೀಯ ಗುಣಗಳನ್ನು ಪ್ರತಿಪಾದಿಸುತ್ತದೆ. ಇವರ ಪ್ರಕಾರ ಆತ್ಮವಾಸ್ತವೀಕರಣ ಮಾನವನ ಮೂಲಭೂತ ಪ್ರೇರಣಾ ಶಕ್ತಿಯಾಗಿದೆ.
ಮಾನವನ ಚಟುವಟಿಕೆಗಳು ಬಾಹ್ಯ ಉದ್ದೀಪನಗಳಿಂದ ನಿಯಂತ್ರಿಸಲ್ಪಡುತ್ತವೆ ಎಂಬ ಪರಿಕಲ್ಪನೆಯನ್ನು ಮಾನವತಾ ಪಂಥ ಅಲ್ಲಗಳೆಯುತ್ತದೆ. ಇವರ ಪ್ರಕಾರ ಮಾನವ ತನ್ನ ಚಟುವಟಿಕೆಗಳನ್ನು ತಾನೇ ನಿಯಂತ್ರಿಸಿಕೊಳ್ಳಬಲ್ಲ, ತನ್ನ ಭವಿಷ್ಯವನ್ನು ತಾನೇ ರೂಪಿಸಿಕೊಳ್ಳಬಲ್ಲ ಮತ್ತು ತನ್ನ ಇಷ್ಟದಂತೆ ಪರಿಸರವನ್ನು ಬದಲಾಯಿಸಿಕೊಳ್ಳಬಲ್ಲ ಶಕ್ತಿಯನ್ನು ಹೊಂದಿದ್ದಾರೆ. ಮಾನವತಾವಾದಿಗಳ ಪ್ರಕಾರ ವ್ಯಕ್ತಿಯ ಮೂಲಭೂತ ಪ್ರೇರಕ ಶಕ್ತಿ ಆತ್ಮವಾಸ್ತವೀಕರಣದೆಡೆಗೆ ಸಾಗುವುದಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಯೂ ತನ್ನ ಸಾಮರ್ಥ್ಯಗಳನ್ನು ಪರಿಪೂರ್ಣ ಮಟ್ಟಕ್ಕೆ ಬೆಳೆಸಿಕೊಳ್ಳುವ ಅಗತ್ಯತೆಯನ್ನು ಹೊಂದಿರುತ್ತಾನೆ. ಈ ಹೊಂದಿರುವುದಕ್ಕಿಂತ ಹೆಚ್ಚಿನ ಸಾಮರ್ಥ್ಯ ಗಳಿಸುವ ಕಡೆಗೆ ಸಾಗಲು ಬಯಸುತ್ತಾನೆ. ಆದರೆ ಕೆಲವೊಮ್ಮೆ ಯಾವ ಮಾರ್ಗ ತನ್ನನ್ನು ಈ ಸಾಧನೆಗೆ ಕೊಂಡೊಯ್ಯುತ್ತದೆ ಎಂಬುದು ತಿಳಿಯದಿರಬಹುದು ಮತ್ತು ಪರಿಸರ ಹಾಗೂ ಸಾಂಸ್ಕೃತಿಕ ಅಡೆತಡೆಗಳು ಅವನಿಗೆ ಅಡ್ಡಿಯನ್ನುಂಟು ಮಾಡಬಹುದು. ಆದರೆ ವ್ಯಕ್ತಿಯ ಸ್ವಾಭಾವಿಕ ಪ್ರೇರಣೆ ಮಾತ್ರ ವಾಸ್ತವೀಕರಣದ ಕಡೆಗೆ ಸಾಗುವುದಾಗಿರುತ್ತದೆ. ವ್ಯಕ್ತಿ ಹೊಂದಿರುವ ಆತ್ಮಪ್ರತ್ಯಯದ ಅಂದರೆ ಸ್ವಯಂ ಪರಿಕಲ್ಪನೆ, ಅವನ ಈಗಿನ ಅನುಭವಗಳು ಮತ್ತು ಅವನು ಬಾಹ್ಯ ಜಗತ್ತಿನ ಬಗ್ಗೆ ತಿಳಿದಿರುವ ನಿಲುವುಗಳು ವ್ಯಕ್ತಿತ್ವದ ಪ್ರಧಾನ ನಿರ್ಧಾರಕಗಳು ಎನ್ನುವುದು ಈ ಪಂಥದ ಪ್ರವರ್ತಕರ ಅಭಿಪ್ರಾಯವಾಗಿದೆ. ಮಾನವತಾ ಪಂಥೀಯರಲ್ಲಿ ಒಬ್ಬನಾದ ಕಾರ್ಲ್ ರೋಜರ್ಸ್. ಚಿರಾಗ್ ಚೈತ್ರ, ನಿಮ್ಮ ವಿಡಿಯೋ ನೋಡಿ ಅದೇ ರೀತಿ ಅರ್ಥ ಆಗುತ್ತೆ. Super super, thank you, thank you so much, thank you. ಸರಿ ನೋಡಿ, ಹೀಗೆ ಸಪೋರ್ಟ್ ಮಾಡಿ. ಓಕೆ, ಒನ್ ಸೆಕೆಂಡ್. ಹೀಗೆ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದರೆ ಅಲ್ವಾ, ಸುಮ್ಮನೆ ಲೈವ್ಗೆ ಬಂದರೆ ಆ್ಯಕ್ಚುಲಿ ಯಾರೂ ಜಾಯಿನ್ ಆಗಲ್ಲ ಅಂತ ಗೊತ್ತು ನನಗೆ. ಪ್ರಯತ್ನ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾಯಿದ್ದೀನಿ. ಓಕೆ ಬ್ರೋ, ಕೊಟ್ಟೆ ನೋಡಿ. ವ್ಯಕ್ತಿ ಹೊಂದಿರುವ ಆತ್ಮಪ್ರತ್ಯಯದ ಪರಿಕಲ್ಪನೆ ಅಂದರೆ ಸ್ವಯಂ ಪರಿಕಲ್ಪನೆ, ಅವನ ಈಗಿನ ಅನುಭವಗಳು ಮತ್ತು ಅವನು ಬಾಹ್ಯ ಜಗತ್ತಿನ ಬಗ್ಗೆ ತಿಳಿದಿರುವ ನಿಲುವುಗಳು ವ್ಯಕ್ತಿತ್ವದ ಪ್ರಧಾನ ನಿರ್ಧಾರಕಗಳು ಎನ್ನುವುದು ಈ ಪಂಥದ ಪ್ರವರ್ತಕರ ಅಭಿಪ್ರಾಯವಾಗಿದೆ. Okay sister, <laughs> ಹಾಂ, ಓಕೆ ಓಕೆ, ಸರಿ. ನೋಡಿ, ಹೀಗೆ ಸಪೋರ್ಟ್ ಮಾಡಿ, ಎಲ್ಲರೂ ಕೂಡ ಕನೆಕ್ಟ್ ಆಗಿ, ಕನೆಕ್ಟ್ ಆಗಿ. ಯಾಕಂದರೆ ನನಗೇನು ಗೊತ್ತಿಲ್ಲ, ನಾನು ಹೊಸದಾಗಿ ಯೂಟ್ಯೂಬ್ ಓಪನ್ ಮಾಡಿರೋ, ಚಾನಲ್ ಓಪನ್ ಮಾಡಿರೋದು. Okay, thank you support ಮಾಡಿದ್ದಕ್ಕೆ. Thank you sister, thank you so much. ನೋಡಿ, ಮಾನವತಾ ಪಂಥೀಯರಲ್ಲಿ ಒಬ್ಬನಾದ ಕಾರ್ಲ್ ರೋಜರ್ಸ್ ದೃಷ್ಟಿಯಲ್ಲಿ ವ್ಯಕ್ತಿತ್ವದ ಪ್ರಧಾನ ಕಾರಕ ಅಂದರೆ ಆತ್ಮದ ಪರಿಕಲ್ಪನೆ. ಈ ಪರಿಕಲ್ಪನೆ ನಾನು ಎನ್ನುವುದರ ಗುಣವರ್ಣನೆ ಮಾಡುವ ಎಲ್ಲ ಅಭಿಪ್ರಾಯಗಳು, ಗ್ರಹಿಕೆಗಳು ಮತ್ತು ಮೌಲ್ಯಗಳು ಹಾಗೂ ನಾನು ಎಂದರೇನು ಮತ್ತು ನಾನು ಏನು ಮಾಡಬಲ್ಲೆ ಎಂಬುದರ ಅರಿವುಗಳನ್ನು ಒಳಗೊಂಡಿರುತ್ತದೆ. ಈ ಆತ್ಮ ಪರಿಕಲ್ಪನೆ ವ್ಯಕ್ತಿ ಬಾಹ್ಯ ಜಗತ್ತನ್ನು ನೋಡುವ ಬಗ್ಗೆ ಮತ್ತು ಅವನ ವರ್ತನೆಗಳ ಮೇಲೆ ಪ್ರಬಲ ಪ್ರಭಾವ ಬೀರುತ್ತದೆ. ಪ್ರತಿಯೊಬ್ಬನೂ ತನ್ನ ಆತ್ಮ ಪರಿಕಲ್ಪನೆಯ ಹಿನ್ನೆಲೆಯಲ್ಲಿ ದೈನಂದಿನ ಅನುಭವಗಳ ಮೌಲ್ಯ ನಿರ್ಧರಿಸುತ್ತಾನೆ. <laughs> ಹಾಂ, ನ್ಯೂ ಫ್ರೆಂಡ್ಸ್, ಹೌದು. ಎಲ್ಲರೂ ಲೈವ್ಗೆ ಲೈಕ್ ಕೊಡಿ ಪ್ಲೀಸ್. ಓಕೆ, ನೋಡಿ, ಪ್ರತಿಯೊಬ್ಬನು ತನ್ನ ಆತ್ಮ ಪರಿಕಲ್ಪನೆಯ ಹಿನ್ನೆಲೆಯಲ್ಲಿ ದೈನಂದಿನ ಅನುಭವಗಳ ಮೌಲ್ಯ ನಿರ್ಧರಿಸುತ್ತಾನೆ. ಮತ್ತೇನಿದೆ ನೋಡಿ, ಸ್ವಬಿಂಬ ವ್ಯಕ್ತಿ ತನ್ನದೇ ಆದ ಆದರ್ಶ ಆತ್ಮದ ಪರಿಕಲ್ಪನೆಯನ್ನು ಕೂಡ ಹೊಂದಿರುತ್ತಾನೆ. ಆತ್ಮ ಪರಿಕಲ್ಪನೆ ಮತ್ತು ಆದರ್ಶ ಆತ್ಮ ಪರಿಕಲ್ಪನೆಗಳ ನಡುವಿನ ಅಂತರ ಕಡಿಮೆಯಾದಷ್ಟು ನಿಜ ಜೀವನದ ಅನುಭವಗಳು ಆತ್ಮ ಪರಿಕಲ್ಪನೆಯನ್ನು ಪುಷ್ಟೀಕರಿಸಿದಂತೆ ವ್ಯಕ್ತಿತ್ವ ಪರಿಪೂರ್ಣಗೊಳ್ಳುತ್ತದೆ. <laughs> ಕಾರ್ಲ್ ರೋಜರ್ಸ್ ಮತ್ತು ಅಬ್ರಹಂ ಮ್ಯಾಸ್ಲೋ ಇವರ ಪ್ರಕಾರ ನೋಡಿ, ಆತ್ಮವಾಸ್ತವೀಕರಣ ಮಾನವನ ಮೂಲಭೂತ ಪ್ರೇರಕ ಶಕ್ತಿ. ಅನುವಂಶೀಯತೆ ವಿಧಿಸಿರುವ ಮಿತಿಯ ಒಳಗೆ ತನ್ನ ಸಾಮರ್ಥ್ಯಗಳ ಪೂರ್ಣ ಲಾಭ ಪಡೆಯಲು ಮಾನವನು ಪ್ರಯತ್ನಿಸುತ್ತಾನೆ. ಸೊ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಇದು ಬಂದ್ಬಿಟ್ಟು ಶೈಕ್ಷಣಿಕ ಮನೋವಿಜ್ಞಾನ ವಾಮದೇವಪ್ಪ ಸರ್ ಅವ್ರದ್ದು ಪುಸ್ತಕ ಇದೆ. ಅವರ ಪುಸ್ತಕದಲ್ಲಿ ಅವರು ಮನೋವಿಜ್ಞಾನದ ಬಗ್ಗೆ ಏನೇನೆಲ್ಲ ವಿವರಣೆ ಕೊಟ್ಟಿದ್ದಾರೆ, ಅವ್ರ ಪ್ರಕಾರ ಏನೆಲ್ಲ ವಿವರಣೆ ಇದೆ, ಎಕ್ಸ್ಪ್ಲೇನ್ ಏನೇನಿದೆ ಅಂತ ಜಸ್ಟ್ ಪುಸ್ತಕದ ಒಂದು ವಿವರಣೆಯನ್ನು ನೀಡ್ತಾ ಇದ್ದೀನಿ. ನೀವು ಬೇರೆ ಕ್ಲಾಸು, ಮನೋವಿಜ್ಞಾನದ ಕ್ಲಾಸ್ಗಳು ನೋಡ್ತಾ ಇರ್ತೀರ, ಕ್ವಶನ್ ಆನ್ಸರ್ ತಂದುಬಿಟ್ಟು ತುಂಬ ಚೆನ್ನಾಗಿ ಹೇಳ್ತಾರೆ. ನನ್ನ ವಿವರಣೆ ಯಾವ ರೀತಿ ಇದೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೆ. ಓಕೆ, ನೋಡಿ, ಮಾನವ ಏನು ಮಾಡ್ತಾನೆ? ಅನುವಂಶೀಯತೆ ವಿಧಿಸಿರುವಂತಹ ಮಿತಿಯ ಒಳಗೆ ತನ್ನ ಸಾಮರ್ಥ್ಯಗಳ ಪೂರ್ಣ ಲಾಭ ಪಡೆಯಲು ಮಾನವ ಪ್ರಯತ್ನ ಮಾಡ್ತಾನೆ. ಪರಿಪೂರ್ಣತೆಯನ್ನು ಹೊಂದಿದಾಗ ಅವನ ಜೀವನ ಆನಂದಮಯವಾಗುತ್ತದೆ. ತನ್ನ ಬದುಕು ಸಾರ್ಥಕವಾಯಿತು ಎನ್ನುವ ತೃಪ್ತಿ ದೊರೆಯುತ್ತದೆ. ಆತ್ಮವಾಸ್ತವೀಕರಣಕ್ಕೆ ಪೂರಕವಾಗುವ ವರ್ತನೆಗಳಲ್ಲಿ ವ್ಯಕ್ತಿ ತೊಡಗುತ್ತಾನೆ. ಈ ವರ್ತನೆಗಳ ಸಮರ್ಪಕತೆ ಆತ್ಮಪರಿಕಲ್ಪನೆಯ ಪರಿಪೂರ್ಣತೆ ಮತ್ತು ವಾಸ್ತವ್ಯ ಪ್ರಜ್ಞೆಯ ಸಮರ್ಪಕತೆಯನ್ನು ಅವಲಂಬಿಸಿರುತ್ತದೆ ಎಂದೇ ಇವು ವ್ಯಕ್ತಿತ್ವದ ಪ್ರಧಾನ ನಿರ್ಧಾರಗಳು. ಮಾನವ ಶಕ್ತಿಗೆ ಅವಕಾಶವಿಲ್ಲದಿರುವಂತಹ ತಾಂತ್ರಿಕ ಸಮಾಜದ ವಿರುದ್ಧವಾಗಿ ಅಥವಾ ಪ್ರತಿಕ್ರಿಯೆಯಾಗಿ ರೂಪುಗೊಂಡಂತಹ ಪಂಥ ಈ ಮಾನವತಾ ಪಂಥ. ಕೆಲವು ಮಾನವತಾವಾದಿಗಳು ವೈಜ್ಞಾನಿಕ ಮನೋವಿಜ್ಞಾನವನ್ನು ಸಹ ಅಲ್ಲಗಳೆಯುತ್ತಾರೆ. ಕಾರಣ, ವೈಜ್ಞಾನಿಕ ಪದ್ಧತಿಗಳು ಮಾನವನ ಆತ್ಮವನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಅಥವಾ ಅಭ್ಯಾಸ ಮಾಡುವಲ್ಲಿ ಸಹಾಯ ಮಾಡಲಾರದು ಎಂಬ ಅಭಿಪ್ರಾಯ ವ್ಯಕ್ತಪಡಿಸುತ್ತಾರೆ. ಮನೋವಿಜ್ಞಾನವು ಮಾನವನ ಒಳಿತಿಗಾಗಿ ಅವನ ಸಮಸ್ಯೆಗಳನ್ನು ಪರಿಹರಿಸುವ ಕಡೆ ತನ್ನ ಗಮನವನ್ನು ಕೇಂದ್ರೀಕರಿಸಬೇಕು ಹೊರತು ಪ್ರಯೋಗಶಾಲೆಯಲ್ಲಿ ವರ್ತನೆಯ ವಿವಿಧ ಅಂಶಗಳನ್ನು ಅಧ್ಯಯನ ಮಾಡುವುದಲ್ಲ ಎಂಬ ಅಭಿಪ್ರಾಯ ವ್ಯಕ್ತಪಡಿಸುತ್ತಾರೆ. ಈ ಮಾನವತಾ ಪಂಥ ಶಿಕ್ಷಣ ಕ್ಷೇತ್ರಕ್ಕೆ ನೀಡಿದಂತಹ ಕೊಡುಗೆ: ವ್ಯಕ್ತಿಗೆ ಆತ್ಮವಾಸ್ತವೀಕರಣಕ್ಕೆ ಅಡ್ಡ ಇರುವ ಅಥವಾ ತೊಂದರೆಯುಂಟು ಮಾಡುವಂತಹ ಅಂಶಗಳನ್ನು ಸಮಾಜದಿಂದ ತೊಡೆದು ಹಾಕಬೇಕೆನ್ನುತ್ತದೆ. ಸಮಾಜ ಮತ್ತು ಶಾಲೆಯ ಮಧ್ಯೆ ಉತ್ತಮ ಬಾಂಧವ್ಯವನ್ನು ಬೆಳೆಸಬೇಕು. ಉತ್ಪಾದನಾತ್ಮಕ ಹಾಗೂ ಸಹಕಾರ ಮನೋಭಾವನವನ್ನು ಮಕ್ಕಳಲ್ಲಿ ಬೆಳೆಸಬೇಕು. ಮಾನವ ತನ್ನ ಸಾಮರ್ಥ್ಯದಲ್ಲಿ ಸಂಪೂರ್ಣ ವಿಶ್ವಾಸ ಹೊಂದಿ ಉನ್ನತ ಸಾಧನೆಯೆಡೆಗೆ ಸಾಗುವಂತೆ ಪ್ರೇರೇಪಿಸಬೇಕು. ಇಷ್ಟು ಮಾನವತಾ ಪಂಥ ಶಿಕ್ಷಣಕ್ಕೆ ನೀಡಿದಂತಹ ಕೊಡುಗೆಗಳು. ಸೊ ನಾವಿಲ್ಲಿವರೆಗೂ ಮಾನವತಾ ಪಂಥ ಹಾಗೂ ಮನೋವಿಶ್ಲೇಷಣಾ ಪಂಥದ ಬಗ್ಗೆ ಅಧ್ಯಯನ ಮಾಡಿದ್ದೀವಿ. ಇನ್ನು ಮುಂದೆ ಕೊನೆಯದಾಗಿ ಸಂಜ್ಞಾನಾತ್ಮಕ ಪಂಥ ಅಂತ ಬಂದಿದೆ. ಇದು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳೋಣ. Okay friends, thank you so much ಇಲ್ಲಿವರೆಗೂ ಸಪೋರ್ಟ್ ಮಾಡಿದ್ದಕ್ಕೆ. ಆ್ಯಂಡ್ ಲೈವ್ಗೆ ಲೈಕ್ ಕೊಡಿ, ಹಾಗೆ ಸಪೋರ್ಟ್ ಮಾಡಿ. Thank you, thank you so much. Bye bye.